ಒಂದೂವರೆ ವರ್ಷ ಆಯಿತು ಪೇಮೆಂಟ್ ಕೊಟ್ಟರು, ಆಮೇಲೆ ಪೇಮೆಂಟ್ ಕೊಟ್ಟಿಲ್ಲ. ನಾವು ಕೈಯಿಂದ ಪೆಟ್ರೋಲ್ ಹಾಕ್ಸಿನೂ ನಾವು ಗಾಡಿ ನಡೆಸಿದ್ದೇವೆ. ಯಾಕಂದರೆ ಒಂದು ಕೆಲಸ ಕೊಟ್ಟಿದ್ದಾರೆ, ನಾವು ಮುಂದೆ ನಡೆಸ್ಕೊಂಡು ಹೋಗಬೇಕು. ಆಮೇಲೆ ನನ್ನ ದುಡ್ಡು ನಮ್ಮ ದುಡ್ಡು ಆಮೇಲೆ ಕೊಡ್ಬೋದು ಅಂತೇಳಿ ಕೊಡ್ತೇವೆ, ಹಾಕ್ರಿ ನೀವು ಅಂತ ಹೇಳಿದರು. ಹಾಕಿದ್ವಿ, ಅದು ಅರ್ಧ ದುಡ್ಡು ಕೊಟ್ಟರು, ಅರ್ಧ ದುಡ್ಡು ಕೊಟ್ಟೇ ಇಲ್ಲ. ಈ ಗಾಡಿನೇ ಈ ಗಾಡಿನೇ ಬಂದು ಇಟ್ಟಿದ್ದಾರೆ. ಇವಾಗ ನಾವು ಎಲ್ಲರೂ ದುಡಿದು ಕೂಲಿ ನಾಲಿ ಮಾಡಿ ಎಲ್ಲರೂ ಜೀವನ ಮಾಡ್ತೀವಿ ನಾವು ಸಣ್ಣ ಮಕ್ಕಳು ತೊಗೊಂಡು. ಈಗ ಹೆಣ್ಮಕ್ಳಿಗೆ ಸಬಲೀಕರಣ ಮಾಡಬೇಕು ಅಂತ ಮಾಡಿ ಈ ಗಾಡಿ ಕೊಟ್ಟು ಅದು ಗಾಡಿ ತಗೊಳ್ಳೋ ಅವಶ್ಯಕತೆ ಏನಿತ್ತು? ಡ್ಯೂಟಿ ಕಂಟಿನ್ಯೂ ಮಾಡಬೇಕಾಗಿತ್ತಲ್ಲ. ಈಗ ಜನ ವಸೂಲಿ ಕೊಡೋಂಗಿಲ್ಲ. ನಮ್ಮ ಅಗ್ರಿಮೆಂಟ್ ಮಾಡಿದ್ದಾರೆ, ಆರು ತಿಂಗಳು ಪಂಚಾಯತಿಯವ್ರು ನಡೆಸಬೇಕು, ಇನ್ನು ಉಳಿದ ದಿನಗಳು ಸಂಜೀವಿನಿ ಒಕ್ಕೂಟದವ್ರು ನಡೆಸಬೇಕು ಅಂತ. ಸನ್ ಈ ಗಾಡಿ ಮೇಲೆ ಹೆಸರು ಹಾಕಿದ್ದು ಗ್ರಾಮ ಪಂಚಾಯತಿದು, ಕೆಲಸ ಹೇಳೋರು ಗ್ರಾಮ ಪಂಚಾಯತಿಯವರು. ನಮ್ಮ ಒಕ್ಕೂಟದವ್ರೇನು ಕೆಲಸ ಹೇಳೋಂಗಿಲ್ಲ. ನಾವು ಎಲ್ಲಿ ಕೆಲಸ ಹೇಳ್ತಾರೆ ಅಲ್ಲೇ ದುಡ್ಡು ಕೇಳಬೇಕಾಗುತ್ತೆ. ಅವರೇ ಪೆಟ್ರೋಲ್ ಹಾಕಿಸಿ ಅವರೇ ಖರ್ಚು ವೆಚ್ಚ ಅವರೇ ಕೇಳಬೇಕಾಗುತ್ತೆ. ಅವ್ರದ್ದು ಕೆಲಸ ಹೇಳ್ತಾರೆ ಹೊರತು ಖರ್ಚು ವೆಚ್ಚವನ್ನು ಸಂಬಳವನ್ನು ಸಂಜೀವಿನಿ ಒಕ್ಕೂಟದವರೇ ಭರಿಸಬೇಕು. ಸಂಜೀವಿನಿ ಒಕ್ಕೂಟಕ್ಕೆ ತಗೊಂಡು ನೀವು ವಸೂಲಿ ಮಾಡಿರಿ ಅಂತ ಹೇಳ್ತಾರೆ. ಆದರೆ ವಸೂಲಿಗೆ ಹೋದರೆ ಯಾರು ಜನ ನಮಗೆ ರೆಸ್ಪಾನ್ಸ್ ಕೊಡಲ್ಲ. ನಾವು ಕೊಡ್ಲಿಕ್ಕೆ ಆಗೋಲ್ಲ, ನಿಮ್ಮ ಕಸಾನು ಕೊಡೋಂಗಿಲ್ಲ. ನಿಮ್ಮದು
ಅಲ್ಲ, ಈಗ ನಿಮ್ಮಲ್ಲೇ ಮಹಿಳಾ ಸಚಿವರು ಇದ್ದಾರೆ ಅಲ್ಲಿ, ಅವ್ರಿಗೇನಾದ್ರು ಭೇಟಿ
ಅವ್ರು ಹೇಳಿದ್ರೆ ಮಾಡೋಣ ಹೇಳ್ತೇವೆ ಸರ್ಗೆ. ಮುಂಚೆ ಮ ಇದು ಮನವಿ ಅದು ಕೊಟ್ಟಿದ್ದೀವಿ ಸರ್. ಎರಡು ವರ್ಷದಿಂದ ನಾವು ಸ್ಟ್ರೈಕಿಗೆ ಮಾಡ್ತಾನೆ ಇದ್ದೇವೆ.
ಯಾರಿಗೆ ಮನವಿ ಕೊಟ್ಟಿದ್ರಿ?
ಇದು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇವೆ, ಎಲ್ಲ ಎಮ್ ಎಲ್ ಎಗಳಿಗೂ ಮನವಿ ಕೊಟ್ಟಿದ್ದೀವಿ. ಇಲ್ಲಿ ಬಂದು ಎರಡು ಸಲ ಸ್ಟ್ರೈಕ್ ಮಾಡಿದ್ದೇವೆ ಸರ್. ಆದರೂ ಯಾರೂ ನಮ್ಮ ಬಗ್ಗೆ ಏನೂ ಆಶ್ವಾಸನೆ ಕೊಟ್ಟಿಲ್ಲ. ಅವರು ಆಶ್ವಾಸನೆ ಕೊಟ್ಟಿಲ್ಲ ಅಂತಂದಮೇಲೆ ನಾವು ಹಿಂಗೆ ಬಿಡೋಕ್ಕೂ ಆಗೋಗಿಲ್ಲ ಸರ್. ಯಾಕಂದರೆ ನಾವು ಒಂದು ಕೆಲಸ ಬೇಕು ನಮಗೆ. ಯಾಕಂದರೆ ಬೇರೆ ಕಡೆ ಕೆಲಸನೂ ನಮಗೆ ಸಿಗೋಂಗಿಲ್ಲ. ಬೇರೆ ಜನ ಏನು ಮಾಡ್ತಾರೆ, ಅವರು ಡ್ಯೂಟಿಗೆ ಹತ್ತಿದ್ರೆ ಅವ್ರು ಕೆಲಸಕ್ಕೆ ಕೊಡ್ಕೊಳ್ಳೋಂಗಿಲ್ಲ ಅಂತಾರೆ. ನಾವು ಸಣ್ಣ ಮಕ್ಕಳನ್ನ ಬಿಟ್ಟು ಈ ಥಂಡಿ ಚಳ ಚಳಿ ಜ್ವರ ಅಂತ ನಾವು ಬಂದು ಕುಂತಿದ್ದೇವಲ್ಲ ಇಲ್ಲಿ, ಅವ್ರಿಗೆ ಗೊತ್ತಾಗಬೇಕು. ಈ ರಾಜಕಾರಣಿ ಲೀಡ್ರಿ ಹೆಣ್ಮಕ್ಳಿಗೆ ಇಲ್ಲಿ ಹಿಂಗೆ ಬಿಡ್ತಾರೆ ಅವರು. ಈ ಕೆಲಸ ಮಾಡೋರೇ ಬಡವರು, ಶ್ರೀಮಂತ ಯಾರೂ ಮಾಡೋಂಗಿಲ್ಲ. ಆದರೆ ಬಡವರ ಮೇಲೆ ಅವ್ರಿಗೆ ಕರುಣೆ ಇಲ್ಲ ಅಂತಂದಮೇಲೆ ನಾವು ಹೆಬ್ಬೆಟ್ಟ ನಾವು ಒತ್ತಿದ್ದಕ್ಕೋಸ್ಕರ ಅವರು ಕುರ್ಚಿ ಮೇಲೆ ಕುಂತಿದ್ದಾರೆ ಹೊರತು ಅವ್ರಿಗೆ ಕೇಳೋ ಅಧಿಕಾರ ನಮಗಿದೆ ಸರ್. ಅವ್ರ ಅಧಿಕಾರ ಮೇಲೆ ಇದ್ದಾರೆ, ಆದರೂ ನಮಗೂ ಯಾವ ಅಧಿಕಾರ ಕೇಳೋದಿದೆ. ನಾಳೆ ಎರಡು ಗಂಟೆ ಮಟ್ಟ ನಾವು ನೋಡ್ತೇವೆ, ಇಲ್ಲಾಂದರೆ ಸಿದ್ದರಾಮಯ್ಯನ ಮನೆಗೆ ಮುತ್ತಿಗೆ ಹಾಕ್ತೀವಿ.
ನಮಸ್ಕಾರ. ನಾವೀಗ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ನೌಕರರು ನಿನ್ನೆಯಿಂದ ಅನಿರ್ದಿಷ್ಟವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಸರ್ಕಾರ ಯಾವುದೇ ಒಂದು ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಈಗ ಗ್ರಾಮ ಪಂಚಾಯತ್ ನೌಕರನ್ನ ಸರ್ಕಾರಿ ನೌಕರನಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಮೊದಲನೇ ಬೇಡಿಕೆ. ಅದೇ ರೀತಿಯಾಗಿ ಕನಿಷ್ಠ ವೇತನವನ್ನು ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು ಅಂತಕ್ಕಂಥ ಒಂದು ಎರಡನೇ ಬೇಡಿಕೆ. ಅದೇ ರೀತಿ ಸ್ವಚ್ಛ ವಾಹಿನಿ ನೌಕರರು ಈ ಗ್ರಾಮ ಪಂಚಾಯತಿ ನೌಕರನ್ನಾಗಿ ಘೋಷಣೆ ಮಾಡಬೇಕು. ಅದೇ ರೀತಿಯಾಗಿ ಸೇವಾ ಹಿರಿತನದ ಮೇಲೆ ವೇತನವನ್ನು ನಿಗದಿ ಮಾಡಬೇಕು. ಅಂದರೆ ಈಗ ಹತ್ತು ವರ್ಷ ಹದಿನೈದು ವರ್ಷ ಯಾವ ರೀತಿ ನಮ್ಮ ಸಿಬ್ಬಂದಿಗಳು ಕೆಲಸ ಮಾಡಿರ್ತಾರೆ ಅವ್ರಿಗೆ ಸೇವಾ ಹಿರಿತನದ ಮೇಲೆ ವೇತನವನ್ನು ನಿಗದಿಪಡಿಸಬೇಕು. ಅದೇ ರೀತಿಯಾಗಿ ನಿವೃತ್ತಿಯಾದಂಥ ನೌಕರರಿಗೆ ಹತ್ತು ಲಕ್ಷವನ್ನು ಇಡಗಂಟನ್ನು ಕೊಡಬೇಕು. ಅದೇ ರೀತಿ ಪಿಂಚಣಿಯನ್ನು ಕೊಡಬೇಕಂತೇಳಿ ನಾವೀಗ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಮೂವತ್ತೊಂದು ಹತ್ತು ಎರಡು ಸಾವಿರದ ಹದಿನೇಳರ ಪೂರ್ವದಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ವಚ್ಛತಾಗಾರರಾಯ್ತು, ವಾಟರ್ ಮ್ಯಾನ್ಗಳಾಯಿತು, ಎರಡನೇ ಬಿಲ್ ಕಲೆಕ್ಟರ್ಗಳಾಯಿತು, ಎರಡನೇ ಡಾಟಾ ಎಂಟ್ರಿ ಆಪರೇಟರ್ಗಳಾಯಿತು, ಅವ್ರದ್ದಷ್ಟರದ್ದು ಇನ್ನೂ ಕೂಡ ಅನುಮೋದನೆಯನ್ನು ಸರ್ಕಾರ ಮತ್ತು ಜಿಲ್ಲಾ ಮಟ್ಟದಲ್ಲಿ ಬಾಕಿಯನ್ನು ಉಳಿಸಿಕೊಂಡಿದ್ದಾರೆ. ಕಡ್ಡಾಯವಾಗಿ ಅದನ್ನು ಬಾಕಿಯನ್ನು ಉಳಿದಂಥ ಅನುಮೋದನೆಯನ್ನು ಕಡ್ಡಾಯವಾಗಿ ಮಾಡಬೇಕಂತೇಳಿ ಒಂದು ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ದೇವೆ.
ನಿಮ್ಮ ಬೇಡಿಕೆ ಇಟ್ಕೊಂಡು ಯಾವಾಗಾದ್ರೂ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಭೇಟಿಯಾಗಿದ್ರೆ ಹೆಂಗೆ ನೀವು?
ಭೇಟಿಯಾಗಿದ್ದೇವೆ ಸರ್. ನಾವು ಯಾವಾಗ ಭೇಟಿಯಾದ್ವಿ ಅಂದರೆ ಕಲಬುರಗಿಗೆ ಅವರು ಪ್ರಿಯಾಂಕಾ ಸರ್ ಮನೆಗೇನೆ ಹೋದ್ವಿ. ನಾವು ಗ್ರಾಮ ಪಂಚಾಯತಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಸಮಿತಿಯ ಒಂದು ಕರೆಯ ಮೇರೆಗೆ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವ್ರು ಹೋದಂಥ ಸಮಯದಲ್ಲಿ ಅವ್ರ ತಂದೆಯವರಿಗೆ ಹುಷಾರಿಲ್ಲ ಅಂತೇಳಿ ಅವರು ಅಲ್ಲಿ ಸಿಗಲಿಲ್ಲ ನಮಗೆ. ಅವತ್ತು ಅಲ್ಲಿ ಬಂದಂಥ ಇದ್ದಂಥ ಡಿ ಸಿ ಅವರು ಮತ್ತು ಅಲ್ಲಿ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯಾಧಿಕಾರಿಗಳು ಬಂದು ಒಂದು ಮನವಿಯನ್ನು ಸ್ವೀಕರಿಸಿ ನಾವು ಅವ್ರಿಗೆ ಹೋಗಿ ಕಾಟ ಹೇಳಿ ಕಾಟ ನಿಮ್ಮ ಬೇಡಿಕೆಗಳ ಬಗ್ಗೆ ಅವರಿಗೆ ಸಚಿವರ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇವತ್ತಿನವರೆಗೂ ಯಾವುದೋ ಒಂದು ನಾವು ಈ ಮೂರು ವರ್ಷ ಈ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು, ಅವ್ರು ಬರ್ತಾ ಇದ್ದೀವಿ ಬೆಂಗಳೂರಿಗೆ, ಅವ್ರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ, ಅವ್ರ ಅಧಿಕಾರಿಗಳನ್ನ ಕಳಿಸ್ತಾರೆ, ಮನವಿ ಇಸ್ಕೊಂತಾರ, ಯಾವುದೋ ಬೇಡಿಕೆಯನ್ನು ಬಗೆಹರಿಸ್ತಾ ಇಲ್ಲ, ಬರೀ ಆಶ್ವಾಸನೆ ಅಷ್ಟೇ ಕೊಡ್ತಾ ಇದ್ದಾರೆ.
ಅಷ್ಟೇ ಐತ್ರಿ.
ಅಲ್ಲ, ತಮ್ಮದೇ ಇಲಾಖೆ ಒಬ್ಬ ನೌಕರರು ಈ ಸಿಬ್ಬಂದಿಗಳ ಮೇಲೆ ಯಾಕಿಷ್ಟು ನಿರ್ಲಕ್ಷ್ಯ ಧೋರಣೆ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಏನು?
ಅದೇ ಗೊತ್ತಾಗ್ತಾ ಇಲ್ಲ ಸರ್. ಹಿಂದೆ ನಾವು ನೆನೆಸ್ಬೇಕಾಗತ್ತೆ, ಯಾರಂದ್ರೆ ಎಚ್ ಕೆ ಪಾಟೀಲ್ ಸಾಹೇಬರು, ಆ ಹಿಂದಿನ ಸರ್ಕಾರದಲ್ಲಿದ್ದಂಥ ಎಚ್ ಕೆ ಪಾಟೀಲ್ ಸಾಹೇಬರನ್ನ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಫೋಟೋವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವರು ಇದ್ದಂಥ ಸಮಯದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ ಮಾಡಿ ಇ ಎಫ್ ಎಂ ಎಸ್ ಅಂತ ಒಂದು ಹೊಸ ಒಂದು ಇದನ್ನ ಮಾಡಿ ಒಂದು ಪದ್ಧತಿ ಅಂದ್ರೆ ಕಂಪ್ಯೂಟರ್ನಲ್ಲಿ ಎಲ್ಲ ಸಿಬ್ಬಂದಿಗಳ ಒಂದು ಒಂದು ಮಾಹಿತಿಯನ್ನು ಅಳವಡಿಸಿ ಅವ್ರ ಅನುಮೋದನೆ ಇದ್ದು ಅದನ್ನೆಲ್ಲ ಅಳವಡಿಸಿ ಅವ್ರಿಗೆ ಒಂದು ವೇತನವನ್ನು ಮಾಡಲಿಕ್ಕೆ ಬರ್ತಾ ಮಾಡಿದರು. ಅದು ಒಂದು ಒಳ್ಳೆಯದಾಗಿದೆ. ನಮ್ಮೆಲ್ಲ ನೌಕರರಿಗೂ ಈಗ ಇವತ್ತಿನ ಡೇಟಿಗೆ ಗ್ರಾಮ ಪಂಚಾಯತ್ ನೌಕರಿ ಕರವಸೂಲಿಗರ ಮತ್ತು ಬಿಲ್ ಕಲೆಕ್ಟರ್ ಹದಿನೆಂಟು ಸಾವಿರದ ಹದಿನಾರು ರೂಪಾಯಿ ಬರಬೇಕಾದ್ರೆ ಅವರೇ ಕಾರಣ. ಅದೇ ರೀತಿ ಹದಿನಾರು ಸಾವಿರದ ಮುನ್ನೂರ ಆರು ಇಪ್ಪತ್ತೆಂಟು ರೂಪಾಯಿ ವಾಟರ್ ಮ್ಯಾನ್ಗಳು ಬರಬೇಕಾದ್ರೆ ಅದು ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರೇ ಕಾರಣ. ಅದೇ ರೀತಿಯಾಗಿ ಸ್ವಚ್ಛತಾಗಾರಿಗೂ ಸಹ ಇದು ಸ್ವಚ್ಛತಾಗಾರಿಗೂ ಹತ್ತೊಂಬತ್ತು ಸಾವಿರದ ಚಿಲ್ಲರೆ ಬರ್ತಾ ಇದೆ. ಅಂದರೆ ಅವರು ಮಾಡಿದ್ದಾರೆ, ಆದರೆ ಇವರು ಮಾಡ್ತಾ ಇಲ್ಲ.
ಯಾಕೆ ಮಾಡ್ತಾ ಇಲ್ಲ ಏನು ಇವರು?
ಅದೇ ಸರ್, ಅದಕ್ಕೆ ಇವತ್ತು ನಾವೆಲ್ಲ ಸ್ಟ್ರೈಕ್ ಹಮ್ಮಿಕೊಂಡಿದ್ದೇವೆ. ರಾಜ್ಯದಿಂದ ನಾ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನೌಕರರು ಈಗ ಬಂದು ಎರಡನೇ ದಿವಸ ಇವತ್ತು ವಸ್ತಿ ಇದ್ದಾವೆ, ಇಲ್ಲೇ ಇರ್ತೀವಿ ರಾತ್ರಿಯಲ್ಲಿ ಹಗಲಿಯಲ್ಲಿ. ನಾಳೆ ಕೂಡ ಸಹಿತ ಮಧ್ಯಾಹ್ನ ಎರಡು ಗಂಟೆವರೆಗೆ ನೋಡಬೇಕಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಎರಡು ಗಂಟೆ ನಂತರ ನಾವು ಈ ರೋಡ್ಗಿಳಿದು ನಮ್ಮ ಸಿ ಎಂ ಮನೆಗೆ, ಅಂದ್ರೆ ಮುಖ್ಯಮಂತ್ರಿಗಳ, ಈಗ ಅಂದ್ರೆ ಅವರು ಏನು ಹೇಳ್ತಾ ಇದ್ದಾರೆ, ಅವರು ನಿಮ್ಮ ನನ್ನ ಕಡೆ ಏನಿಲ್ಲ ಅಂದರೆ ಕಾರ್ಮಿಕ ಸಚಿವರಾಯಿತು, ಪ್ರಿಯಾಂಕ್ ಖರ್ಗೆ ಅವರಾಯಿತು, ಅವ್ರು ಏನು ಹೇಳ್ತಾ ಇದ್ದಾರೆ, ನಮ್ಮ ಕಡೆ ಏನಿಲ್ಲ, ನಮ್ಮದು ಸಿ ಎಂ ಗಮನಕ್ಕೆ ತಂದಿದ್ದೀವಿ, ಸಿ ಎಂ ಆರ್ ಮಾಡಬೇಕು ಅಥವಾ ಆರ್ಥಿಕ ಇಲಾಖೆ ಒಂದು ಇದನ್ನ ಮಾಡಬೇಕು ಅಂತ ಒಂದು ಏನೋ ನೆವ ಹೇಳ್ಕೊಂತ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾಳೆ ನಾವು ಬೆಳಿಗ್ಗೆ ಏನೈತೆ ಅಂದ್ರೆ ಮಧ್ಯಾಹ್ನ ಎರಡು ಗಂಟೆವರೆಗೆ ನೋಡ್ತೇವೆ ಸರ್. ನೋಡಿಕೊಂಡು ನಾಳೆ ಸಿ ಎಂ ಮನೆಗೆ ಒಂದು ಹೋರಾಟದ ಒಂದು ಎಲ್ಲ ಬಂದಂಥ ಎಲ್ಲರೂ ಕೂಡಿ ಸಿ ಎಂ ಮನೆಗೆ ಒಂದು ಮುತ್ತಿಗೆ ಹಾಕಲಿಕ್ಕೆ ಒಂದು ಹೋಗ್ತಾ ಇದೀವಿ ಅಂತ ಹೇಳ್ತೇನೆ ಸರ್.
ಭಿಕ್ಷುಕರ ಥರ ನೋಡ್ತಾರೆ ಸರ್. ನಾವು ಕೆಲಸಕ್ಕೆ ಹೋದಾಗ ಸೇಫ್ಟಿಯಾಗಿ ನಮ್ಮನ್ನು ಕಾಣಲ್ಲ, ಎಲ್ಲಿ ಹೋದ್ರೂ ನಮ್ಮನ್ನು ಕೇವಲವಾಗೇ ಕಾಣ್ತಾರೆ ಸರ್. ನಮ್ಮ ಊರಾಗಲಿ ಜಗಲು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಬಿದರಕೆರೆ ಗ್ರಾಮ ಸರ್ ನಮ್ಮ ಗ್ರಾಮ ಪಂಚಾಯತಿ. ಎಲ್ಲಿ ಆಗಲಿ ಸೇಫ್ಟಿ ಬೇಕು ಸರ್. ಕಸದ ವಾಹಿನಿ ಅನ್ನೋರಿಗೆ ಸ್ವಲ್ಪ ನಮಗೆ ಧೈರ್ಯ ಕೊಡಬೇಕು, ಪಂಚಾಯತಿಯರಾಗಲಿ ಗೌರವ ಕೊಡಬೇಕು. ನಾವು ಅದರಿಂದ ಕೇಳ್ತೀವಿ ಸರ್. ನಾವು ಸರ್?
ಎಲ್ಲ ಎಷ್ಟು ಸಂಬಳ ತಗೋ
ನಮಗೆ ಎರಡು ಸಾವಿರದ ಇಪ್ಪತ್ತೆರಡರಾಗೆ ಒಂದು ಆರು ತಿಂಗಳು ಏಳು ತಿಂಗಳು ಸಂಬಳ ನಿಂತಿಲ್ಲ ಸರ್. ಅದರಿಂದ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಗ್ರಾಮ ಪಂಚಾಯತ್ ಫಸ್ಟಿಗೆ ಒಂಬತ್ತು ಸಾವಿರ ಕೊಡೋರು. ಒಕ್ಕೂಟಕ್ಕೆ ಸೇರ್ಪಡೆ ಮಾಡ್ಕೊಂಡು ಅದನ್ನೇ ಕಟ್ ಮಾಡ್ಕೊಂಡು ಆರು ಸಾವಿರದ ಐನೂರು ಕೊಟ್ಟರು ಸರ್.
ಯಾರು ಕಟ್ ಮಾಡ್ಕೊಳ್ತಾರೆ?
ಒಕ್ಕೂಟದಿಂದ ಸರ್, ಒಕ್ಕೂಟದ್ರು ನಿಸರ್ಗಿ ಸಂಜೀವಿನಿ ಒಕ್ಕೂಟ ಅಂತ ಅದಕ್ಕೂ ಅದಕ್ಕೂ ಜಾಯಿಂಟ್ ಮಾಡಿದ್ದಾರೆ ಸರ್.
ಯಾವ ಒಕ್ಕೂಟ?
ಇವಾಗ ಎಲ್ಲರಮ್ಲಿಂದ ಅದಕ್ಕೆ ಜಾಯಿಂಟ್ ಮಾಡಿದ್ದಾರೆ. ಅವರು ಆರು ಸಾವಿರದ ಐನೂರು ಕೊಟ್ಟರು ಸ್ಟಾರ್ಟಿಂಗ್, ಆಮೇಲೆ ನಾಲ್ಕು ಸಾವಿರ ಕೊಡ್ತಾಯಿದ್ದಾರೆ ಸರ್ ಈಗಲೂ. ಅದು ಒಂದು ಲೀಟ್ರ್ ಒಳ್ಳೆಣ್ಣೆ ತನಕಂದ್ರೆ ನೂರ ಐವತ್ತು ರೂಪಾಯಿ ದುಡ್ಡು ಬೇಕು ಸರ್ ನಮಗೆ. ಏನೂ ಆಗಲ್ಲ ಸರ್ ನಮಗೆ. ಮತ್ತು ಬೆಳಗ್ಗೆಯಿಂದ ಎರಡು ಗಂಟೆ ತನಕ ಕೆಲಸ ಮಾಡೋಕ್ಕೂ ನಮಗೆ ಸೇಫ್ಟಿನೂ ಇಲ್ಲ ಅಲ್ಲಿ. ನಮಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಸರ್ ನಮಗೆ.
ಬೆಳಗಾವಿ ಜಿಲ್ಲೆ ರೀ, ಬೈಲಹೊಂಗಲ ತಾಲೂಕು ರೀ. ಇಲ್ಲಿ ಎಮ್ ಎಲ್ ಎ ಅವ್ರ ಕಡೆ ನಾವು ಎರಡು ಮೂರು ಸರಿ ಹೋದರು ಅವ್ರೇನು ರೆಸ್ಪಾನ್ಸ್ ಕೊಡಲಿಲ್ಲ ರೀ.
ಯಾವ ಊರ್ರಿ?
ನಮ್ಮದು ಮರ್ಕಟ್ಟಿ ರೀ, ಮರ್ಕಟ್ಟಿ ಗ್ರಾಮ ಪಂಚಾಯತ್ ರೀ. ನನ್ನ ಹೆಸರು ಶೋಭಾ ನೀಲಪ್ಪ ಮಾದಿಗರ್ ರೀ. ನಾವು ಸ್ವಚ್ಛ ಗಾಯನ ಮಾಡ್ತೀವಿ ರೀ. ನಮಗೆ ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತಾರೆ ರೀ ಸರ್. ನಮ್ಗೆ ಮೂರು ವರ್ಷ ಹತ್ರ ನಾವು ಕೆಲಸ ಮಾಡಾಕತ್ತಿ. ಮೂರು ವರ್ಷಕ್ಕೆ ರೀ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ರೀ. ನಾಲ್ಕು ಜನ ಅದೇವು ರೀ. ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಮಗೆ ಕೊಡ್ತಾರೆ ರೀ ಅವ್ರು. ಸರ್, ಗಾಡ್ಯಾಗ ಏನಿಲ್ಲ ಅಂದ್ರೆ ಅಲ್ಲೇ ತರಿ ಬಂದು ಬಿಡ್ರಿ ಅಂತಾರೆ ನಮಗೆ ರೀ.
ಯಾರಂತಾರ?
ಪಿ ಡಿ ಒ ಅವ್ರು ರೀ. ಅಲ್ಲಿ ಎಮ್ ಎಲ್ ಎ ಅವ್ರ ಕಡೆಗೆ ಹೋದ್ರೆ ಮಾಡೋಣಮ್ಮ ಅಂತಾರೆ ರೀ. ನಮಗೇನು ರೆಸ್ಪಾನ್ಸ ಕೊಡೋದಿಲ್ಲ ರೀ.
ಯಾರದಾರ ನಿಮ್ಮ ಎಮ್ ಎಲ್ ಎ?
ಬಾಬಾ ಸಾಹೇಬ್ರು ಅದಾರ ರೀ, ನೇಗ್ನಾಳ್ದವ್ರು ರೀ. ಏನೂ ಇದನ್ನ ಮಾಡಬಾರ್ರಿ. ನಾವು ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ತೊಗೊಂಡು ನಾವು ಹೆಂಗೆ ಜೀವನ ಮಾಡ್ಬೇಕು ಹೇಳ್ರಿ ಸರ. ನಾಲ್ಕು ಜನ ಅದೇವ್ರಿ ಸರ ನಾವು. ಒಮ್ಮೆ ಹದಿನೈದು ಸಾವಿರ ಹಾಕಿದಾರೆ, ಒಮ್ಮೆ ಹನ್ನೆರಡು ಸಾವಿರ ರೂಪಾಯಿ ಹಾಕಿದಾರೆ ರೀ. ಮೂರು ವರ್ಷ ಕೆಲಸ ಮಾಡ್ರು ರೀ. ಗಾಡಿ ಅಲ್ಲೇ ತರ ಬಿಡ್ರಿ, ಹೋಗ್ಬಿಡ್ರಿ ಮನೆಗೆ ಅಂತಾರೆ. ಕಸ ಒಗ್ಯಾಕ ಜಾಗಿಲ್ಲ, ರೋಡ್ನ್ಯಾಗ ಕಸ ನಾವು ಬಿಟ್ಟಿದ್ರೆ ಕಂಪ್ಲೇಂಟ್ ಮಾಡ್ತಾರೆ ರೀ. ಆಫೀಸ್ ಮಾಡಿದಾರೆ, ಅದನ್ನೇನು ಕಟ್ಟಿಲ್ಲ ಬಿಟ್ಟಿಲ್ಲ. ಆಫೀಸ್ ಕಡೆ ನಾವು ಕಸ ಹಾಕ್ತೇವ್ರಿ, ನಾವು ಕೆಲಸ ಮಾಡ್ತೇವೆ ಅಂದ್ರೆ ಸಮಾಧಾನ ಹಿಡ್ಕೋರಿ ಮಾಡ್ತೇವೆ ಅಂತಾರು, ಬಿಟ್ಟ ಬಿಡ್ತಾರೆ ಸರ. ಒಟ್ಟ ಏನೋ ರೆಸ್ಪಾನ್ಸ ಕೊಡಾತಿಲ್ರಿ ನಮಗೆ. ಇಷ್ಟ್ರಾಗ ನಮ್ದು ಎಷ್ಟು ಹೊಟ್ಟೆ ತುಂಬ ಹೇಳ್ರಿ ಸರ. ನಾವು ಹೆಂಗೆ ಜೀವನ ಮಾಡ್ಬೇಕ್ರಿ?
ಸರ್ಕಾರಕ್ಕೆ ಏನು ಕೇಳ್ತೀರಿ ನೀವು?
ಏನು ಕೇಳಿದ್ರೆ ನಮಗೆ ಡೈಲಿ ಕೆಲಸ ಬೇಕ್ರಿ ಸರ. ಪೇಮೆಂಟ್ ಇಲ್ಲ ಏನಿಲ್ಲ, ನಾವು ಕೆಲಸ ಮಾಡಿ ಏನು ಮಾಡೋದು ಹೇಳ್ರಿ.
ಎಷ್ಟು ಪೇಮೆಂಟ್ ಬೇಕಂತೀರಿ? ಏನು
ಏನು ರೀ ಎಷ್ಟು ಪೇಮೆಂಟ್ ಬೇಕಂದ್ರೆ ಒಂದು ಊರಾಗ ನಾಲ್ಕು ಸಾವಿರ ಕೊಡ್ತಾರೆ, ಒಂದು ಊರಾಗ ಆರು ಸಾವಿರ ಕೊಡ್ತಾರೆ, ಒಂದು ಊರಾಗ ಒಂಬತ್ತು ಸಾವಿರ ಕೊಡ್ತಾರೆ. ತಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂತ ಹೋಗಿಬಿಡ್ತಾರೆ ಸರ. ನಮಗೆ ನೋಡ್ರಲ್ಲ, ಒಂದು ವರ್ಷಕ್ಕೆ ಹತ್ತು ಸಾವಿರ ಅಂದ್ರೆ ಎಷ್ಟು ಬೀಳ್ತೈತೆ ಹೇಳ್ರಿ ಸರ. ನೀವೇ ಹೇಳ್ರಿ, ನಾವು ಮಾತಾಡೋದು ಏನು ಬ್ಯಾಡ್ರಿ, ನೀವೇ ಹೇಳ್ಬಿಡ್ರಿ.
ಯಾರದಾರ ಪಿ ಡಿ ಒ ಅಲ್ಲಿ?
ಅಲ್ಲಿ ನೇಗ್ನಾಳ ಮಾಳ್ಗಿ ನಿಂಗಪ್ಪ ಮಾಳ್ಗಿ ಅಂತ ಅದಾರ ರೀ, ಎಸ್ ಸಿ ಪಕ್ಕಿನೇ ಅದಾರ ರೀ. ಮಾಡತ್ತೇವ್ರು ನಿಮ್ದ ಮಾಡತ್ತೇವ್, ನಿಮ್ಮನ್ನ ಕುಂಡ್ರಿಸ್ ಪಗಾರ ಕೊಡತ್ತೇವ್ ಅಂತಾರೆ. ಅಷ್ಟ ನಿಮ್ಮ ನಮ್ಮನ್ನ ಕುಂಡ್ರಿಸ್ ಪಗಾರ ಕೊಟ್ಟಿದಾರಂತ್ರಿ ಅವ್ರು. ಏನು ಮಾಡ್ತಾರೆ ಹೇಳ್ರಿ. ನೀವು ಪಂಚಾಯತ್ಗೆ ದುಡ್ಡೇ ಇಲ್ಲ, ನಾವು ಎಲ್ಲಿದ್ ಕೊಡೋಣ ಅಂತ ಕೇಳ್ತಾರೆ ಅವ್ರು, ನಮ್ಮನ್ನ ಕೇಳ್ತಾರೆ. ಹಂಗೆ ಉತ್ತರ ಕೊಟ್ರೆ ನಾವು ಏನು ಹೇಳ್ಬೇಕು ಹೇಳ್ರಿ ಸರ. ಕುಂಡ್ರದು ಕುಂಡ್ರದು ಸ ಚಲ ಕುಂಡ್ರದು ಮತ್ತೆ ಅದು ಹೋಗಿಬಿಡುದ್ರಿ. ಮತ್ತು ನಾವು ಯಾರನ್ನಾರ ಕರ್ಕೊಂಡು ಪೇಮೆಂಟ್ ಅವ್ರಿಗೆ ಮೂರು ನೂರು ರೂಪಾಯಿ ನಾವು ಕುಡಿಸ್ಕೊಡ್ಬೇಕ್ರಿ ಸರ. ಮೂರು ಜನ ಕುಡಿಸ್ ಕ್ಯಾಸ್ ನಾವು ಅವ್ರಿಗೆ ಪೇಮೆಂಟ್ ಕೊಡ್ಬೇಕ್ರಿ. ಡ್ರೈವರ್ನ ಕರ್ಕೊಂಡ್ರೆ
ನಿಮ್ಮ ಪೇಮೆಂಟ್ ಕೊಡ್ಬೇಕು.
ನಾವು ಅವ್ರಿಗೆ ಕೊಡ್ಬೇಕ್ರಿ, ನೀವ ಕೊಟ್ಕೊಳ್ಳೋಗ್ರಿ ಅಂತಾರ್ರಿ. ಗಾಡ್ಯಾಗ ಏನಿಲ್ಲ ಇಲ್ರಿ ಸರ, ಅವರ ಪಿ ಡಿ ಅವ್ರು ಅಂತಾರ್ರಿ. ಗಾಡ್ಯಾಗ ಏನಿಲ್ಲ ಇಲ್ರಿ ಸರ ಅಂದ್ರೆ ಅಲ್ಲೇ ತರಬ್ರಿ ಬಂದು ಬಿಡ್ರಿ ಅಂತಾರೆ. ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ತೊಗೊಂಡು ನಾವು ಏನು ಮಾಡೋದು ಹೇಳ್ರಿ. ಎಷ್ಟು ಬೇ ಪೇಮೆಂಟ್ ಬರ್ತೈತೆ ನೀವೇ ಅರ್ಥ ಮಾಡ್ಕೊರಿ ಸರ. ಆ ಟೈಮ ಮಾಡ್ತೇವೆ ಅಂತಾರ್ರಿ ನಮ್ಮ ಎಮ್ ಎಲ್ ಎ ಅವ್ರು, ಮಾಡ್ತೇವೆ ಅದನ್ನ ಮಾಡ್ತೇವೆ ಅಂತಾರ್ರಿ. ಏನು ರೆಸ್ಪಾನ್ಸ್ ಕೊಡತ್ತಿಲ್ರಿ ನಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.